ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇದು ನಿನ್ನೆಯ ಒಂದು ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆಯಿಂದಲೇ ಲಾಗನ್ನು ಆರಂಭ ಮಾಡಿದ್ದೀನಿ. ಸೊ ಇವತ್ತು ನನ್ನ ಲಾಗ್ ಜೊತೆಗೆ ಒಂದು ವಿಶೇಷವಾದಂಥ ಸ್ವಲ್ಪ ಮಾಹಿತಿಯನ್ನು ನಿಮ್ಮೆಲ್ರಿಗೂ ಕೂಡ ತಿಳಿಸ್ಬೇಕು ಅಂತ. ಎಲ್ಲರೂ ಕೂಡ ಮನೆ ಕಟ್ಟಿಸ್ತಾ ಇರ್ತೀವಿ, ಮನೆ ಕಟ್ಟಿಸಿರ್ತೀವಿ ಅಥವಾ ಮುಂದೆ ಕಟ್ಟಿಸ್ಬೇಕು ಅನ್ನುವಂಥ ಒಂದು ಪ್ಲ್ಯಾನಿಂಗಲ್ಲಿ ಇರ್ತೀವಿ. ಜನಸಾಮಾನ್ಯರಾಗಿ ನಾವು ಎಲ್ಲದಕ್ಕೂ ಕೂಡ ಎಲ್ಲರ ಹತ್ರನೂ ಕೂಡ ಹೋಗಲಿಕ್ಕಾಗಲ್ಲ. ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಮತ್ತೊಬ್ಬರ ಹತ್ರ ಹೋಗಲಿಕ್ಕಾಗಲ್ಲ. ಹಾಗೆಯೇ ನಮಗೆ ಮನಸ್ಸಲ್ಲಿ ಒಂಥರ ಕಿರಿಕಿರಿ ಇರುತ್ತೆ. ಯಾರೋ ಬಂದು ಹೇಳಿ ನಮ್ಮನೆ ನಿಮ್ಮನೆ ವಾಸ್ತು ಸರಿ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಏನಾದರೂ ಹೇಳಿಬಿಟ್ರು ಅಂದ ತಕ್ಷಣವೇ ನಮಗೆ ತುಂಬ ಕಿರಿಕಿರಿ ಆಗಿಬಿಡುತ್ತೆ. ಅವಾಗ ಹೌದೇನೋ, ನಮ್ಮನೆ ವಾಸ್ತು ಪ್ರಕಾರ ಇಲ್ವೇನೋ, ಸೊ ಹಾಗಾದರೆ ವಾಸ್ತು ಪ್ರಕಾರ ಇಲ್ಲ ಅಂತಂದರೆ ಏನು ಮಾಡಬೇಕು, ಸೊ ಏನಾದರೂ ಚೇಂಜಸ್ಮೆಂಟ್ ಮಾಡಬೇಕಾಗಿತ್ತಾ, ಹಾಗೆ ಹೀಗೆ ಅಂತ ತುಂಬ ಕಿರಿಕಿರಿ ಆಗುತ್ತೆ. ಕುಂತರು ನಿಂತರು ಅದೇ ಯೋಚನೆ ಆಗ್ತಾ ಇರುತ್ತೆ. ಸೊ ಅಂಥ ಸಮಯದಲ್ಲಿ ನಾವು ತುಂಬ ಅಂದರೆ ತುಂಬಾ ಚಿಂತೆಗೀಡಾಗ್ತೀವಿ. ಅದರ ಬದಲಾಗಿ ಸಾಮಾನ್ಯವಾಗಿ ನಮಗೆ ಒಂದಿಷ್ಟಾದರೂ ಗೊತ್ತಿರಬೇಕು. ಸೊ ಅದನ್ನು ನಾನಿವತ್ತು ಸರಳವಾಗಿ ಸಿಂಪಲಾಗಿ ಇಷ್ಟಾದರೂ ವಾಸ್ತು ಬಗ್ಗೆ ನಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ ನಾವು ಆರಾಮಾಗಿ ಯಾವುದೇ ಥರದ ತಲೆ ಕೆಡಿಸ್ಕೊಳ್ದೆ ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿಯನ್ನು ಉತ್ಪತ್ತಿ ಮಾಡ್ಕೊಂಡ್ಬಿಟ್ಟು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಲೈಫನ್ನು ಲೀಡ್ ಮಾಡ್ಬೋದು ಅನ್ನುವಂಥದ್ದು ನನ್ನ ಒಂದು ಒಪಿನಿಯನ್. ಸೊ ಹಾಗಾದರೆ ಏನು ಮಾಡಬೇಕು? ಇವಾಗ ನಾವು ಬಾಡಿಗೆ ಮನೆಗೆ ಹೋಗ್ತಾ ಇರ್ತೀವಿ, ಅಥವಾ ಮನೆಯನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅಥವಾ ನಾವು ಹೊಸದಾಗಿ ಮನೆಯನ್ನೇ ಕಟ್ಟಿಸ್ತಾ ಇರ್ತೀವಿ. ಈಗಾಗಲೇ ನಮ್ಮ ಮನೆ ಇದ್ದಿರತ್ತೆ. ಸೊ ಆ ಮನೆಯೂ ಕೂಡ ನಾವು ಒಂದು ಸಾರಿ ಕಣ್ಣು ಹಾಸ್ಕೊಳ್ತೀವಿ. ಆಗ ಯಾರೋ ಬಂದು ಹೇಳಿ ನಮಗೇನೋ ಕಿರಿಕಿರಿ ಮಾಡೋ ಬದಲಾಗಿ ನಾವೇ ಸ್ವಲ್ಪ ನೋಡ್ಕೊಳ್ಳೋದು ಬೆಟರ್ ಅಲ್ವಾ? ಸೊ ಅದಕ್ಕೋಸ್ಕರ ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ದಿಕ್ಕುಗಳು ತುಂಬಾ ಪ್ರಧಾನವಾದಂಥ ಪಾತ್ರವನ್ನು ವಹಿಸ್ತವೆ ಪ್ರತಿಯೊಂದು ಮನೆಯ ವಾಸ್ತುವಿನಲ್ಲಿ. ಈ ವಾಸ್ತುವಿನಲ್ಲಿ ಇದನ್ನು ನಾವು ತುಂಬ ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ಹಾಗೆಯೇ ನೀವು ಹೊಸದಾಗಿ ಪರ್ಚೇಸ್ ಮಾಡೋರ್ಗಾಗಿರ್ಬೋದು, ಅಥವಾ ಬಾಡಿಗೆ ಮನೆಗೆ ಹೋಗೋರಾಗಿರ್ಬೋದು, ಅಥವಾ ಏನೋ ಒಂದು ನೀವು ಹೊಸದಾಗಿ ಕಟ್ಸೋರಾಗಿರ್ಬೋದು, ಇಷ್ಟನ್ನಾದರೂ ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡಿದ್ರಿ ಅಂತಂದರೆ ಯಾರಾದರೂ ನಿಮಗೆ ಪ್ಲ್ಯಾನಿಂಗನ್ನು ಕೊಟ್ಟಾಗ ನಿಮಗೇನಾದರೂ ಚೇಂಜಸ್ಮೆಂಟ್ ಬೇಕಿತ್ತು ಅಂತಂದರೆ ಆರಾಮಾಗಿ ನೀವು ಚೇಂಜನ್ನು ಮಾಡ್ಕೋಬೋದು. ಹಾಗೆಯೇ ಕೆಲವೊಬ್ಬರ ಒಂದು ಜಾತಕದ ಪ್ರಕಾರ, ಕೆಲವೊಬ್ಬರ ಹೆಸರು, ರಾಶಿ, ಹುಟ್ಟಿದ ದಿನಾಂಕದ ಪ್ರಕಾರವೂ ಕೂಡ ಆ ಮನೆಯನ್ನು ನಿರ್ಮಾಣ ಮಾಡುವಾಗ ವಾಸ್ತುವನ್ನು ಅದರ ಪ್ರಕಾರನೂ ಕೂಡ ಮಾಡ್ತಿರ್ತಾರೆ. ಸೊ ಅದು ಒಂಥರ ಬೇರೆ ಲೆಕ್ಕ. ಇದು ಸಾಮಾನ್ಯವಾಗಿ ನಾನು ಹೇಳ್ತಾ ಇರುವಂಥದ್ದು ಕಾಮನ್ ಆಗಿ. ಇದು ಯಾವುದೇ ಥರದ ಯಾರ್ದೋ ಹೆಸರು ಇಲ್ಲ, ಇಲ್ಲಿ ಯಾರ್ದೋ ಒಂದು ಹುಟ್ಟಿದ ಡೇಟು ಕೂಡ ಇಲ್ಲ. ಕಾಮನ್ ಆಗಿ ಇರುವಂಥದ್ದನ್ನು ನಾನು ನಿಮಗೆ ಟಿಪ್ಸ್ ಹೇಳ್ತೀನಿ. ಮೊದಲನೇದಾಗಿ ನಮಗೆ ದಿಕ್ಕುಗಳು ಎಷ್ಟಿದ್ದಾವೆ ಎಲ್ರಿಗೂ ಗೊತ್ತಿರುವಂಥದ್ದು 8 ದಿಕ್ಕುಗಳಿದ್ದಾವೆ.
ಸೊ ಅಲ್ಲಿ ನಾವು ಒಂದೊಂದೇ ದಿಕ್ಕುಗಳಲ್ಲಿ ಯಾವ್ಯಾವ ದಿಕ್ಕಿನಲ್ಲಿ ಯಾವ್ಯಾವ ನಮ್ಮ ಮನೆಯ ಯಾವ್ಯಾವ ಭಾಗದಲ್ಲಿ ಏನೇನು ಇರಬೇಕು ಅನ್ನೋದನ್ನು ಹೇಳ್ತೀನಿ. ಇದ್ರ ಜೊತೆಗೆ ನಾವಿವಾಗ ನಮ್ಮ ಮನೆಗೆ ಪ್ಲಾನಿಂಗನ್ನು ನಾವೇ ಹಾಕಿರುವಂಥದ್ದು. ನಾವು ಯಾವ ರೀತಿ ಪ್ಲಾನ್ ಹಾಕಿದ್ವಿ, ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿಬಿಟ್ಟು ನಮ್ಮ ಮನೆಯ ಪ್ಲಾನಿಂಗನ್ನು ನಾವೇ ಹಾಕಿದ್ದೀವಿ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋದ ಕೊನೆಯಲ್ಲಿ ನಿಮಗೆ ನಮ್ಮ ಒಂದು ಪ್ಲಾನಿಂಗನ್ನು ಕೂಡ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ, ಓಕೆನಾ? ಸೊ ಹಾಗಾದರೆ ಮೊದಲನೇದಾಗಿ ಯಾವ್ಯಾವ ದಿಕ್ಕಲ್ಲಿ ಏನೇನು ಇರಬೇಕು ಅಂತ ನೋಡೋದಾದರೆ, ಮೊದಲು ಈಶಾನ್ಯ ದಿಕ್ಕನ್ನು ತಗೊಂಡ್ರೆ, ಈಶಾನ್ಯ ದಿಕ್ಕು ಅನ್ನುವಂಥದ್ದು ಜಲಪ್ರಧಾನವಾದಂಥ ದಿಕ್ಕು ಅನ್ನುವಂಥದ್ದು. ಅಲ್ಲಿ ಈಶ್ವರನ ಒಂದು ಸ್ಥಾನ ತುಂಬಾ ಇರತ್ತೆ ಅನ್ನುವಂಥದ್ದು. ಈಶ್ವರನ ತಲೆಯಲ್ಲಿ ಗಂಗಾ ಮಾತೆ ಇರ್ತಾಳೆ ಅಂತ. ಸೊ ಹಾಗಾಗಿ ಈ ಒಂದು ಈಶಾನ್ಯ ಭಾಗವನ್ನು ಜಲಪ್ರಧಾನವಾದಂಥ ಪ್ಲೇಸ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿನೇ ಬೋರ್ವೆಲ್ಲನ್ನು ತೆಗೆಸುವಂಥದ್ದಾಗಿರ್ಬೋದು. ಇವಾಗ ಬೋರ್ ಪಾಯಿಂಟನ್ನು ಹುಡುಕುವಂಥದ್ದು ಕೂಡ ಈಶಾನ್ಯ ದಿಕ್ಕಿಗೆ ಮೊದಲು ನೋಡಬೇಕಾಗತ್ತೆ. ಅಲ್ಲಿ ಸಿಕ್ಕರೆ ತುಂಬಾ ಒಳ್ಳೆಯದು. ಇನ್ನು ನೀರಿನ ಟ್ಯಾಂಕ್ಗಳನ್ನು ಕಟ್ತಾ ಇರ್ತೀವಿ ನೀರನ್ನು ಶೇಖರಣೆ ಮಾಡಿಟ್ಕೊಳ್ಳೋಕ್ಕೋಸ್ಕರ. ಸೊ ಅದನ್ನು ಕೂಡ ಈಶಾನ್ಯ ದಿಕ್ಕಿಗೆ ಕಟ್ಟಿಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಂತ ಹೇಳಿ ಈಶಾನ್ಯ ದಿಕ್ಕಿನಲ್ಲಿ ನೀರಿನ ಒಂದು ಜಾಗ, ಸೊ ಹಾಗಾದರೆ ಇಲ್ಲಿ ನಾವು ಟಾಯ್ಲೆಟ್ ಬಾತ್ರೂಮನ್ನು ಕಟ್ಟಿಸ್ಬೋದಾ ಅಂತ ಹೇಳಿದರೆ ಖಂಡಿತ ಇಲ್ಲ, ಅಲ್ಲಿ ಕಟ್ಟಿಸ್ಬಾರ್ದು. ಅಲ್ಲಿ ಒಂದು ದೇವರ ಒಂದು ಪ್ರತಿಷ್ಠಾಪನೆಯ ಸ್ಥಳ ಅಂತ ಹೇಳ್ತಾರೆ. ಹಾಗಾಗಿನೇ ಆ ಪ್ಲೇಸಲ್ಲಿ ಕೂಡ ಈಶಾನ್ಯ ದಿಕ್ಕಿಗೆ ಇತ್ತೀಚಿನ ದಿನಗಳಲ್ಲಿ ದೇವ್ರ ಮನೆಯನ್ನು ಕೂಡ ಅಲ್ಲಿನೇ ಏನು ಮಾಡ್ತಾ ಇದ್ದಾರೆ, ನಿರ್ಮಾಣವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಮನೆಯ ಒಂದು ಪ್ಲೇಸ್ಮೆಂಟಿನ ಮೇಲೆ ಈಶಾನ್ಯ ಭಾಗದಲ್ಲಿ ನೀವೇನಾದರೂ ದೇವರ ಮನೆಯನ್ನು ಕೂಡ ಕಟ್ಟಿಸ್ಕೋಬೋದು ಅಂತ, ಅಂದರೆ ದೇವರಿಗೆ ಪ್ರಧಾನವಾದಂಥ ಸ್ಥಳ ಅದಾಗಿರುತ್ತೆ. ಸೊ ಹಾಗಾಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ನಾವಿಲ್ಲಿ ಜಲಪ್ರಧಾನವಾದಂಥ ಪ್ಲೇಸ್ ಅದಾಗಿರೋದ್ರಿಂದ ಬೋರ್ವೆಲ್ಗಳನ್ನು ಮತ್ತು ನೀರನ್ನು ಸ್ಟಾಕ್ ಮಾಡಲಿಕ್ಕಿರುವಂಥ ಸಿಂಕ್ಗಳನ್ನು ನಾವು ಕಟ್ಟಿಸ್ಕೋಬೋದು. ಅದ್ರ ಜೊತೆಗೆ ನಾವು ದೇವ್ರ ಮನೆ ಬೇಕಾದರೂ ನಿರ್ಮಾಣ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನಿಮ್ಮ ಮನೆ ಏನಾದರೂ ಉತ್ತರಕ್ಕೆ ಓಪನ್ ಆಗಿದ್ದರೆ, ಅಂದರೆ ಉತ್ತರಕ್ಕೆ ನಿಮ್ಮದು ಮೇನ್ ರೋಡ್ ಏನಾದರೂ ಇತ್ತು ಅಂತ ಹೇಳಿದರೆ ಈಶಾನ್ಯ ಭಾಗಕ್ಕೆ ಮುಖ್ಯ ದ್ವಾರವನ್ನು ಕೂಡ ಇಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ಥರದ ಭಾರವಾದಂಥ ವಸ್ತುಗಳನ್ನು ಈಶಾನ್ಯ ದಿಕ್ಕಿಗೆ ಇಡಬಾರ್ದು ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಇದು ಒಂದು ಈಶಾನ್ಯ ದಿಕ್ಕಿನ ಒಂದು ಸ್ಥಳ ಅಂತ. ಇನ್ನು ಈಶಾನ್ಯ ದಿಕ್ಕಿನ ಪಕ್ಕಕ್ಕೆ ಇರುವಂಥದ್ದು ಪೂರ್ವ ದಿಕ್ಕಿಗೆ ಬರ್ತೀವಿ. ಪೂರ್ವ ದಿಕ್ಕಿನಲ್ಲಿ ತುಂಬ ಅಂದರೆ ತುಂಬಾ ವಿಶೇಷವಾಗಿರುವಂಥದ್ದು ದೇವರ ಮನೆಯ ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು ಅತ್ಯಂತ ಸೂಕ್ತ ಅಂತ ಹೇಳ್ತಾರೆ. ಹಾಗೆಯೇ ನಿಮ್ಮ ಮನೆ ಏನಾದರೂ ಪಶ್ಚಿಮಕ್ಕೆ ಓಪನ್ ಇದ್ದರೆ ಅಥವಾ ಉತ್ತರಕ್ಕೆ ಏನಾದರೂ ಮೇನ್ ಡೋರ್ ಇತ್ತು ಅಂತ ಹೇಳಿದರೆ ನೀವು ಈಶಾನ್ಯ ಪೂರ್ವಕ್ಕೆ ಹಿಂದಿನ ಬಾಗಿಲನ್ನು ಕೂಡ, ಮನೆಯ ಹಿಂದಿನ ಬಾಗಿಲನ್ನು ಕೂಡ ಓಪನ್ ಮಾಡ್ಕೋಬೋದು ಅಂತ ಹೇಳ್ತಾರೆ. ನಿಮ್ಮ ಮನೆಯ ಒಂದು ಪ್ಲೇಸ್ಮೆಂಟಿನ ಮೇಲೆ ನೀವು ಸಫಿಸಿಯೆಂಟಾಗಿ ಯಾವ ಥರ ಇರುತ್ತೋ ಆ ಥರ ನೋಡ್ಕೋಬೋದು. ಇನ್ನು ಪೂರ್ವದಲ್ಲಿ ದೇವರ ಮನೆಯನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು ಅತ್ಯಂತ ಸೂಕ್ತವಾಗಿರುವಂಥದ್ದು. ನೀವು ಪೂರ್ವಕ್ಕೆ ಮುಖ ಮಾಡಿಬಿಟ್ಟು ದೇವರನ್ನು ಪೂಜೆ ಮಾಡುವಂಥದ್ದು, ದೇವರುಗಳೆಲ್ಲ ಪಶ್ಚಿಮಕ್ಕೆ ಮುಖ ಆಗಿರುವಂಥ ರೀತಿಯಲ್ಲಿ ಇರಬೇಕು. ಇನ್ನು ದೇವ್ರ ಮನೆಯನ್ನು ಮತ್ತೆಲ್ಲಿ ಸ್ಥಾಪನೆ ಮಾಡ್ಬೋದು ಅಂತ ಹೇಳಿದರೆ ಈಶಾನ್ಯ ಭಾಗದಲ್ಲಿ ಮತ್ತು ಪೂರ್ವದಲ್ಲಿ, ಪೂರ್ವ ದಿಕ್ಕಿನಲ್ಲಿ. ಇನ್ನು ಅದೇ ದಿಕ್ಕಿನ ಒಂದು ಅಪೋಸಿಟ್ ಆದಂಥ ಪಶ್ಚಿಮ ದಿಕ್ಕಿನಲ್ಲಿಯೂ ಕೂಡ ನೀವು ದೇವ್ರ ಮನೆಯನ್ನು ಸ್ಥಾಪನೆ ಮಾಡ್ಬೋದು. ಪಶ್ಚಿಮ ದಿಕ್ಕಿನಲ್ಲಿ ದೇವ್ರ ಮನೆಯನ್ನು ಸ್ಥಾಪನೆ ಮಾಡಿಬಿಟ್ಟು ನೀವು ಪಶ್ಚಿಮಕ್ಕೆ ನೀವೇನಾದರೂ ದೇವ್ರ ಮನೆ ಮಾಡಿದ್ರಿ ಅಂತಂದರೆ ದೇವರುಗಳೆಲ್ಲ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಡಿರ್ತವೆ. ನೀವು ಪೂಜೆ ಮಾಡುವಂಥದ್ದು ಪಶ್ಚಿಮಕ್ಕೆ ಮುಖ ಮಾಡಿಬಿಟ್ಟು ಪೂಜೆಯನ್ನು ಮಾಡ್ತಾ ಇರ್ತೀರ. ಈಗ ಸಾಮಾನ್ಯವಾಗಿ ನೋಡಿ, ದೊಡ್ಡ ದೊಡ್ಡ ದೇವಸ್ಥಾನಗಳು, ಇವಾಗ ಸುಮಾರು ದೇವಸ್ಥಾನಗಳು ನಿಮ್ಮೂರಲ್ಲಿರುವಂಥ ಸುಮಾರು ದೇವಸ್ಥಾನಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಮ್ಮೂರಲ್ಲಿರುವಂಥ ಯಲ್ಲಮ್ಮ ದೇವಿ ದೇವಸ್ಥಾನ ಆಗಿರ್ಬೋದು, ಮೈಲಾರ ಲಿಂಗೇಶ್ವರ ದೇವಸ್ಥಾನ ಆಗಿರ್ಬೋದು, ಅಥವಾ ಸಾಯಿಬಾಬಾ ದೇವಸ್ಥಾನ ಆಗಿರ್ಬೋದು, ಇವೆಲ್ಲವೂ ಕೂಡ ಪಶ್ಚಿಮಕ್ಕೆ ಮುಖ ಮಾಡಿನೇ ದೇವಸ್ಥಾನಗಳಿದ್ದಾವೆ. ಅಷ್ಟೇ ಯಾಕೆ, ನೀವು ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನವೂ ಕೂಡ ಸೇಮ್, ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಆ ದೇವಸ್ಥಾನದ ಒಂದು ಉದಾಹರಣೆಯನ್ನು ಕೊಟ್ಟಿರುವಂಥದ್ದು. ಅದು ಕೂಡ ಪಶ್ಚಿಮಕ್ಕೆ ಮುಖ ಮಾಡಿ ಇದೆ. ಸೊ ಅಲ್ವಾ? ಸೊ ಈ ಥರನೂ ಕೂಡ ಇರ್ತವೆ. ಅಂದರೆ ನೀವು ಪಶ್ಚಿಮಕ್ಕೂ ಕೂಡ ಮುಖ ಮಾಡಿಬಿಟ್ಟು ದೇವ್ರ ಮನೆಯನ್ನು ಸ್ಥಾಪನೆ ಮಾಡ್ಬೋದು ಪಶ್ಚಿಮ ದಿಕ್ಕಿನಲ್ಲೂ ಕೂಡ ಅಂತ ಹೇಳುವಂಥದ್ದು. ಅದು ಪ್ರಧಾನವಾದಂಥ ಪಶ್ಚಿಮ ದಿಕ್ಕಿನಲ್ಲಿ ಮಾಡಬೇಕಾಗತ್ತೆ. ಇನ್ನು ಅಡುಗೆ ಮನೆ ಯಾವಾಗಲೂ ಕೂಡ ಆಗ್ನೇಯಕ್ಕೆ ಇರಬೇಕು. ಅಗ್ನಿಯ ಒಂದು ಮೂಲೆ ಅಂತ ಕರಿತೀವಿ, ಆಗ್ನೇಯ ದಿಕ್ಕು. ಸೊ ಹಾಗಾಗಿ ಆಗ್ನೇಯ ದಿಕ್ಕಿಗೆ ನಿಮ್ಗೆ ಯಾವಾಗಲೂ ಕೂಡ ನಿಮ್ಮ ಮನೆಯ ಒಂದು ಅಡುಗೆ ಮೂಲೆ ಅಲ್ಲಿಯೇ ಇರಬೇಕು. ಅಲ್ಲಿತ್ತು ಅಂತ ಆಗ್ನೇಯ ದಿಕ್ಕಿಗೆ ಏನಾದರೂ ನಿಮ್ಮ ಅಡುಗೆ ಮನೆ ಇತ್ತು ಅಂತ ಹೇಳಿದರೆ ನಿಮ್ಮ ಮನೆಯ ಒಂದು ಸಮೃದ್ಧಿಯಾಗಿ ಬೆಳೆಯುತ್ತೆ ಅಂತ. ಸೊ ಹಾಗಾಗಿ ಆಗ್ನೇಯ ದಿಕ್ಕಿನಲ್ಲೇ ಅಗ್ನಿ ಉರಿತಾ ಇರಬೇಕು. ಅಂದರೆ ನಿಮ್ಮ ಒಲೆ ಇರುವಂಥದ್ದು ಆಗ್ನೇಯ ದಿಕ್ಕಿಗೆ ಇರಬೇಕಾಗತ್ತೆ. ಇನ್ನು ಆಗ್ನೇಯ ದಿಕ್ಕಿನಲ್ಲಿ ನೀವು ಒಲೆ ಅಡುಗೆ ಮನೆಯನ್ನು ಮಾಡಿದ ನಂತರ ಅದ್ರ ಹಿಂದೆ ಮುಂದೆ, ಅಂದರೆ ಆಗ್ನೇಯ ಇವಾಗ ಅಡುಗೆ ಮನೆ ಮಾಡ್ತೀವಿ, ಅದ್ರ ಪಕ್ಕಕ್ಕೆ ಮತ್ತೊಂದೇನೋ ಒಂದು ರೂಮನ್ನು ಕಟ್ಟಿಸುವಂಥದ್ದು ಈ ಥರ ಮಾಡಬಾರ್ದು. ಮನೆಯ ಎಂಡಿಗೆ ಇರಬೇಕು ಅನ್ನುವಂಥದ್ದು. ಹಿಂದಿನ ಕಾಲದಿಂದಲೂ ಕೂಡ ಇದು ಮನೆಯ ಒಂದು ಹಿಂದ್ಗಡೆ ಲಾಸ್ಟ್ ರೂಮೇ ಅಡುಗೆ ಮನೆ ಆಗಿರ್ತಿತ್ತು. ಸೊ ಹಾಗೆ ಮಾಡಬೇಕು ಅನ್ನುವಂಥದ್ದು. ಸೊ ಇದು ಕೂಡ ನೆನಪಿರಲಿ. ನಿನ್ನೆ ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾ ದೇವಸ್ಥಾನಕ್ಕೂ ಕೂಡ ನಾವು ಹೋಗಿರುವಂಥದ್ದು. ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿ ದೇವರ ಒಂದು ದರ್ಶನವನ್ನು ಕೂಡ ಮಾಡ್ಕೊಂಡು ಬಂದ್ವಿ. ಸೊ ಅಷ್ಟೇ ಅಲ್ಲ, ಪಾದಸ್ಪರ್ಶಕ್ಕೂ ಕೂಡ ಒಂದು ಅವಕಾಶ ಇತ್ತು ನಿನ್ನೆ ದಿವಸ. ಸೊ ಅಲ್ಲಿ ಹೋಗಿ ಪಾದಸ್ಪರ್ಶ ಮಾಡಿಬಿಟ್ಟು ಸಾಯಿಬಾಬಾರವರ ಆಶೀರ್ವಾದವನ್ನು ಪಡ್ಕೊಂಡು ಬಂದ್ವಿ. ನಾನು ನಮ್ಮ ಮನೆಯವರು ಕೂಡ ಹೋಗಿದ್ವಿ. ಅದನ್ನು ಕೂಡ ನಿಮಗಿಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ನಾವು ನೋಡೋದಾದರೆ ಇನ್ನು ದಕ್ಷಿಣ ದಿಕ್ಕಿಗೆ ಬಂದರೆ, ದಕ್ಷಿಣ ದಿಕ್ಕಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಹೇಳುವಂಥದ್ದು ಟಾಯ್ಲೆಟ್ಗಳನ್ನು ನಾವು ಸ್ಥಾಪನೆ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ನಿಮ್ಮ ನಿವೇಶನಕ್ಕೆ ಸಂಬಂಧಪಟ್ಟಾಗೆ ನೀವು ಯಾವ ರೀತಿ ಮಾಡ್ಕೋಬೇಕು ಟಾಯ್ಲೆಟ್ ಬಾತ್ರೂಮ್ ಅನ್ನೋದನ್ನು ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟು ನೈಋತ್ಯ ಮೂಲೆ. ಈ ಮೂಲೆಯನ್ನು ನಾವು ಕುಬೇರ ಮೂಲೆ ಅಂತ ಕರಿತೀವಿ. ಮನೆಯ ಹಿರಿಯರು ಮಲಗುವಂಥ ಕೋಣೆ ಇದಾಗಬೇಕಾಗಿರತ್ತೆ. ಆ ಥರ ನೋಡ್ಕೊಂಡ್ಬಿಟ್ಟು ಕಟ್ಟಿಸ್ಬೇಕಾಗತ್ತೆ. ಇಲ್ಲಿ ಭಾರವಾದಂಥ ವಸ್ತುವನ್ನು ಇಡಬೇಕಾಗತ್ತೆ. ಅಂದರೆ ನಿಮ್ಮ ಮನೆಯ ಅಮೂಲ್ಯವಾದಂಥ ವಸ್ತುಗಳನ್ನು ಇಡುವಂಥ ಸ್ಥಳ ಆಗಿರತ್ತೆ. ಹಾಗೆಯೇ ಅಮೌಂಟ್ ಇಡುವಂಥದ್ದು, ಬಂಗಾರಗಳನ್ನು ಇಡುವಂಥ ಒಂದು ಖಜಾನೆ ಅಂತ ಹೇಳ್ತೀವಲ್ವ, ಟಜೂರಿ ಅಂತ ಹೇಳ್ತೀವಲ್ವ, ಅದನ್ನೆಲ್ಲದನ್ನು ಕೂಡ ಅಲ್ಲಿಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸಿರಿ ಸಂಪತ್ತು ತುಂಬಿರತ್ತೆ ಅನ್ನುವಂಥದ್ದು. ನೈಋತ್ಯ ಮೂಲೆಯಲ್ಲಿ ನೀವೇನು ಮಾಡಬೇಕಾಗತ್ತೆ, ಯಾವಾಗಲೂ ಸೇಕರಣೆ ಮಾಡಿಟ್ಕೋಬೇಕು ಅನ್ನುವಂಥದ್ದು. ಅದಕ್ಕೋಸ್ಕರ ಅದನ್ನು ಕುಬೇರ ಮೂಲೆ ಅಂತ ಕರೀತಾರೆ. ನಿಮ್ಮ ಮನೆಯ ನೈಋತ್ಯ ಮೂಲೆಗೆ ನೀವು ಮಾಸ್ಟರ್ ಬೆಡ್ರೂಮನ್ನು ಇಟ್ಕೋಬೇಕು. ಹಾಗೆಯೇ ದುಡ್ಡು ಮತ್ತು ಬಂಗಾರ ಬಣ್ಣ ಎಲ್ಲ ಇಡುವಂಥ ಒಂದು ಟಜೂರಿ ಖಾನೆಯನ್ನು ಕೂಡ ನೀವು ಅಲ್ಲೇ ಮಾಡ್ಕೋಬೋದು, ಅಥವಾ ಕಬಾರ್ಡ್ ಬೇಕಾದರೂ ಮಾಡಿಸ್ಕೋಬೋದು. ಬಟ್ ಅಮೂಲ್ಯವಾದಂಥ ವಸ್ತುಗಳೇನಿರ್ತಾವಲ್ವ ಅವನ್ನೆಲ್ಲವನ್ನು ಕೂಡ ಇಡುವಂಥದ್ದನ್ನು ನೀವು ಅಲ್ಲಿ ಮಾಡ್ಬೋದು ಅಂತ. ಇನ್ನು ಪಶ್ಚಿಮ ದಿಕ್ಕಿಗೆ ಬಂದರೆ ಅಲ್ಲಿ ನೀವು ದೇವ್ರ ಮನೆಯನ್ನು ಮಾಡ್ಕೋಬೋದು, ಇಲ್ಲಾಂದರೆ ಹಾಲ್ ಮಾಡ್ಬೋದು, ಯಾವುದೇ ಥರದ ತೊಂದರೆ ಇಲ್ಲ. ನೆಕ್ಸ್ಟು ವಾಯುವ್ಯಕ್ಕೆ ಬಂದರೆ ನಿಮ್ಮ ಮನೆ ಏನಾದರೂ ಅಂದರೆ ಮುಖ್ಯ ದ್ವಾರ ಏನಾದರೂ ಪಶ್ಚಿಮಕ್ಕಿತ್ತು ಅಂತ ಹೇಳಿದರೆ ನೀವು ವಾಯುವ್ಯ ಪಶ್ಚಿಮಕ್ಕೆ ಮೇಯ್ನ್ ಡೋರನ್ನು ಕೊಡ್ಬೋದು. ಅಥವಾ ಉತ್ತರಕ್ಕಿತ್ತು ಅಂತಂದರೆ ನೀವು ಉತ್ತರದ ಈಶಾನ್ಯಕ್ಕೆ ಮೇಯ್ನ್ ಡೋರನ್ನು ಕೊಡ್ಬೋದು. ಈ ಥರ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನೀವು ಹೊಸದಾಗೇನಾದರೂ ಮನೆ ಕಟ್ಟಿಸ್ಬೇಕು ಅಂತಿದ್ದರೆ ಸ್ವಲ್ಪ ನೋಡಿಕೊಂಡು ಕಟ್ಟಿಸ್ಕೊಳ್ಳಿ. ಆ ಈಶಾನ್ಯ ಭಾಗಕ್ಕೆ, ಉತ್ತರದ ಈಶಾನ್ಯಕ್ಕೆ ಮೇಯ್ನ್ ಡೋರನ್ನು ತೆಗಿತಾ ಇರ್ತಾರೆ. ಇನ್ನು ಪೂರ್ವಕ್ಕಿದ್ರಂತೂ ಚಿಂತೆಯೇ ಇಲ್ಲ, ಈಶಾನ್ಯ ಪೂರ್ವಕ್ಕೆ ಮೇಯ್ನ್ ಡೋರನ್ನು ಓಪನ್ ಮಾಡ್ಬೋದು. ಇನ್ನು ವಾಯುವ್ಯ ಪಶ್ಚಿಮಕ್ಕೂ ಕೂಡ ಏನು ಮಾಡ್ಬೋದು, ಮೇಯ್ನ್ ಡೋರನ್ನು ಓಪನ್ ಮಾಡ್ಕೋಬೋದು. ಸೊ ಇದರಿಂದ ತುಂಬಾ ಜಸ್ಸಿರತ್ತೆ ಅಂತ ಅನ್ನುವಂಥದ್ದು. ಇನ್ನು ಉತ್ತರಕ್ಕೆ ಬಂದರೆ, ಉತ್ತರದ ಒಂದು ನಿಮ್ಮ ಸೈಟ್ ಏನಾದರೂ ಉತ್ತರಕ್ಕೆ ಇದ್ಬಿಟ್ಟು, ಅಂದರೆ ಉತ್ತರಕ್ಕೆ ನಿಮ್ಮ ಮೇಯ್ನ್ ಆದಂಥ ರಸ್ತೆ ಏನಾದರೂ ಬಂದಿತ್ತು ಅಂತ ಹೇಳಿದರೆ ನೀವು ಉತ್ತರಕ್ಕೂ ಕೂಡ ಮುಖ ಮಾಡಿಬಿಟ್ಟು ಮೇಯ್ನ್ ಡೋರನ್ನು ಮುಖ ಮಾಡಿಬಿಟ್ಟು ಮನೆಯನ್ನು ಕಟ್ಟಿಸ್ಬೋದು ಅಂತ. ಸೊ ಇವೆಲ್ಲವನ್ನು ಕೂಡ ಕರೆಕ್ಟಾಗಿ ನಮಗೆ ಸ್ವಲ್ಪ ಗೊತ್ತಿರಬೇಕಾದಂಥ ವಿಷಯಗಳು. ಇನ್ನು ನಾವು ಆಯವನ್ನು ಕೂಡ ತೆಗಿಬೇಕಾಗತ್ತೆ. ಅಂದರೆ ಮನೆಯನ್ನು ಕಟ್ಟಿಸಬೇಕಾದ್ರೆ ಕೆಲವೊಂದಿಷ್ಟು ಆಯಗಳನ್ನು ನೋಡ್ಕೊಂಡ್ಬಿಟ್ಟೇ ನಾವು ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ. 8 ಆಯಗಳಿರ್ತವೆ. ಸೊ ಆ ಆಯಗಳಲ್ಲಿ 4 ಆಯಗಳು ಮನೆಗಳಿಗೆ ತುಂಬ ಪ್ರಧಾನವಾಗಿರ್ತವೆ. ಸೊ ಆ ಆಯಗಳ ಬಗ್ಗೆಯೂ ಕೂಡ ಸ್ವಲ್ಪ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮಾಡಬೇಕಾಗತ್ತೆ. ನಾವು ಕೂಡ ಇಲ್ಲಿ ಮಾಡಿರುವಂಥದ್ದು ಧ್ವಜಾಯ ಬಂದಿದೆ ನಮಗೆ. ನಾವು ವೃಷಭಾಯವನ್ನು ಹಾಕಬೇಕು ಅಂತ ಸ್ವಲ್ಪ ಟ್ರೈ ಮಾಡಿದ್ವಿ, ಬಟ್ ವೃಷಭಾಯಕ್ಕೆ ನಮ್ಮ ಮನೆ ಹೋಲಿಕೆ ಆಗಲಿಲ್ಲ. ಅಂದರೆ ನಮ್ಮ ನಿವೇಶನ ಪ್ಲೇಸ್ ಏನಿದೆಯಲ್ಲ ಅದು ಹೋಲಿಕೆ ಆಗಲಿಲ್ಲ. ವೃಷಭಾಯದಲ್ಲಿ ನಮಗೆ ಹಿಂದೆ ಮನೆ ಹಿಂದ್ಗಡೆ ಏನಿದೆಯಲ್ಲ ಅಲ್ಲಿ ನಮಗೆ ಪ್ಲೇಸ್ ಉಳೀತಾ ಇರಲಿಲ್ಲ. ವೃಷಭಾಯಕ್ಕೆ ಸೆಟ್ ಮಾಡಿದ್ವಿ ಅಂತಂದರೆ ನಮಗೆ ಬ್ಯಾಕ್ ಸೈಡ್ ಏನೂ ಪ್ಲೇಸ್ ಇಲ್ಲ ಅಂತಂದಾಗ ನೀವು ಸ್ವಲ್ಪ ಓಡಾಡೋಕ್ಕಾದ್ರೂ ಜಾಗ ಬೇಕಾಗುತ್ತೆ, ಏನಾದರೂ ಗಿಡಗಳನ್ನೆಲ್ಲ ಹಚ್ಕೊಳ್ಳೋಕ್ಕಾದ್ರೂ ಬೇಕಾಗುತ್ತೆ, ಸ್ವಲ್ಪ ಬೇಕೇ ಬೇಕು. ಅಥವಾ ಕಿಟಕಿಗಳನ್ನು ಹಚ್ಚಲಿಕ್ಕಾದರೂ ಸ್ವಲ್ಪ ಜಾಗ ಬೇಕೇ ಅಲ್ವಾ. ಸೊ ಹಾಗಾಗಿ ನಮಗೆ ಅದು ಕರೆಕ್ಟಾಗಿ ಆಗಲಿಲ್ಲ. ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ಟು ಧ್ವಜಾಯದ ಮೇಲೆ ನಾವಿವಾಗ ಇದನ್ನು ಹಾಕಿರುವಂಥದ್ದು. ಸೊ ಫಸ್ಟು ನಮಗೆ ಇದು ಧ್ವಜಾಯ ವೃಷಭಾಯ ಏನು ಅಂತ ಗೊತ್ತಿರಲಿಲ್ಲ. ಸುಮ್ಮನೆ ಕರೆಕ್ಟಾಗಿ ನಾನು ನಮ್ಮ ಮನೆಯವರು ನಮ್ಗೆ ಹೇಗೆ ಬೇಕೋ ಸ್ವಲ್ಪ ನಮಗೆ ಇದ್ರ ಮೇಲೆ ಎಲ್ಲ ಐಡಿಯಾ ಇಟ್ಕೊಂಡ್ಬಿಟ್ಟು ನಮಗೆ ಅಡುಗೆ ಮನೆ ಇಲ್ಲಿ ಬರಬೇಕು, ದೇವ್ರ ಮನೆ ಹೀಗೆ ಬರಬೇಕು, ಬೆಡ್ರೂಮ್ ಈ ಥರ ಬರಬೇಕು, ಈ ಥರ ಅಂತ ಅಂದ್ಕೊಂಡ್ಬಿಟ್ಟು ನಾವು ಕರೆಕ್ಟಾಗಿ ಹಾಕ್ಕೊಂಡಿರುವಂಥದ್ದು. ನಮ್ಮನೆ ಬಂದುಬಿಟ್ಟು ಪಶ್ಚಿಮಕ್ಕೆ ಮುಖ ಆಗಿದೆ. ಅಂದರೆ ಪಶ್ಚಿಮದ ದಿಕ್ಕಿಗೆ ನಮ್ಮ ಮೇಯ್ನ್ ಆಗಿರುವಂಥ ರಸ್ತೆ ಇದೆ. ಸೊ ಹಾಗಾಗಿ ಪಶ್ಚಿಮಕ್ಕೆ ಮುಖ ಆಗುತ್ತೆ ಮನೆಗಳು. ಇವಾಗ ಪಶ್ಚಿಮಕ್ಕೆ ಮುಖ ಮಾಡಿಬಿಟ್ಟೇ ನಾವು ಮನೆಯನ್ನು ಇವಾಗ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಪ್ಲ್ಯಾನನ್ನು ಹಾಕ್ತಾ ಇರುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅನ್ನುವಂಥದ್ದನ್ನು ನೋಡ್ಕೊಂಡ್ಬಿಟ್ಟು ಮಾಡಿರುವಂಥದ್ದು. ಸೊ ಎಲ್ರಿಗೂ ಕೂಡ ಅಷ್ಟೇ, ಅವರವರ ಡೇಟ್ ಆಫ್ ಬರ್ತ್ ಅಥವಾ ಹೆಸರು ಅಥವಾ ರಾಶಿ ಫಲದ ಮೇಲೆ ಅವರು ಮನೆಗಳನ್ನ ಒಂದು ಯಾವ ಥರ ಬೇಕೋ ಆ ಥರ ವಾಸ್ತುವನ್ನು ಹಾಕ್ಕೊಡ್ತಾರೆ. ಬಟ್ ಆ ಪ್ರಕಾರವಾಗಿ ನಮ್ಗೆ ಗೊತ್ತಿರೋ ಥರ ನಾವು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಹಾಕಿರುವಂಥದ್ದು. ನಮ್ಮ ಮನೆಯವರಿಗಾಗಿರ್ಬೋದು, ನನ್ನ ಮಗನಿಗಾಗಿರ್ಬೋದು, ನನ್ನ ಮಗ ನನ್ನ ಮಗಳು ನಮಗೆಲ್ಲರಿಗೂ ಕೂಡ ಪಶ್ಚಿಮ ದಿಕ್ಕಿಗೆ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ನಾವು ಆ ಕಡೆ ಓಪನ್ ಮಾಡಿಬಿಟ್ಟು ಮನೆಯನ್ನು ಕಟ್ಟಿಸೋದ್ರಿಂದ, ಮೇನ್ ಡೋರನ್ನು ಪಶ್ಚಿಮ ದಿಕ್ಕಿಗೆ ಓಪನ್ ಮಾಡಿ ಕಟ್ಟಿಸೋದ್ರಿಂದ ಪ್ರಾಬ್ಲಮ್ ಇಲ್ಲ ಅನ್ನುವಂಥದ್ದು ಗೊತ್ತಾಗಿರೋದ್ರಿಂದ ನಾವು ಪಶ್ಚಿಮ ದಿಕ್ಕಿಗೆ ಮೇನ್ ಡೋರನ್ನು ಇಟ್ಬಿಟ್ಟು ಕಟ್ಟಿಸ್ತಾ ಇರುವಂಥದ್ದು. ಅಂದರೆ ವಾಯುವ್ಯ ಪಶ್ಚಿಮಕ್ಕೆ ಇಟ್ಕೊಂಡಿದ್ದೀವಿ. ಆ ಪ್ರಕಾರವಾಗಿ ಪ್ಲ್ಯಾನನ್ನು ಹಾಕ್ಕೊಂಡಿರುವಂಥದ್ದು. ಮಾಸ್ಟರ್ ಬೆಡ್ರೂಮ್ ಎಷ್ಟು ಸೈಜಿನ ಬೇಕು, ಹಾಲು, ನೆಕ್ಸ್ಟು ಕಿಚನ್ ಎಷ್ಟು, ಬಾತ್ರೂಮು, ಟಾಯ್ಲೆಟು, ಸ್ಟಡಿ ರೂಮು, ದೇವ್ರ ಮನೆ ಎಲ್ಲದೂ ಕೂಡ ನಮಗೆ ಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಸೆಟ್ ಮಾಡ್ಕೊಂಡಿದ್ದೀವಿ. ನಾವು ಯಾವ ಥರ ಮಾಡ್ಕೊಂಡಿದ್ವಿ ಅಂತ ಹೇಳಿದರೆ, ನಮ್ಮದು ಮೇಯ್ನಾಗಿ ಪಶ್ಚಿಮಕ್ಕೆ ಮುಖ ಆಗಿರುವಂಥ ಒಂದು ನಿವೇಶನ, ಅಂದರೆ ಪಶ್ಚಿಮಕ್ಕೆ ಮೇಯ್ನ್ ಆದಂಥ ರಸ್ತೆ ಇದೆ. ಮತ್ತು ನಮ್ಮ ಮೇಯ್ನ್ ಡೋರ್ ಕೂಡ ಪಶ್ಚಿಮಕ್ಕೆ ಓಪನ್ ಆಗಿರುತ್ತೆ. ನಾವು ಉತ್ತರಕ್ಕೆ ಸಂಪೂರ್ಣವಾಗಿ ಪಾರ್ಕಿಂಗ್ ಜಾಗವನ್ನು ಬಿಟ್ಕೊಂಡಿದ್ದೀವಿ. ಕಾರ್ ಪಾರ್ಕಿಂಗಿಗೆ ಮತ್ತು ಬೈಕು ಎಲ್ಲ ಪಾರ್ಕಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ. ಅಂದರೆ ಉತ್ತರ ಸೈಡಿಂದ ನಮ್ಮದು ಒಂದೊಂದು 9 ಫೂಟಿನಷ್ಟು ಸಂಪೂರ್ಣವಾಗಿ ಬಿಟ್ಟಿದ್ದೀವಿ. ಅದಾದಮೇಲೆ ಅಂದರೆ ಪೂರ್ತಿ ಏಕ ಬಿಟ್ಟಿದ್ದೀವಿ. ಸೊ ಅದಾದಮೇಲೆ ನಮ್ಮದು ಮನೆ ಸ್ಟಾರ್ಟ್ ಆಗುತ್ತೆ. ಫಸ್ಟು ನಾವು ಹಾಲು ಫೈನಲಿ ನಾವು ಹೇಗೆ ರೆಡಿ ಮಾಡಿದ್ದೀವಿ ಅನ್ನುವಂಥದ್ದನ್ನು ನಾನಿಲ್ಲಿ ನಿಮಗೆ ಡಿಸ್ಪ್ಲೇ ಹಾಕ್ತಾಯಿದ್ದೀನಿ. ಸೊ ನೋಡ್ಕೋಬೋದು. ನಮ್ಮದೊಂದು ಪ್ಲಾನಿಂಗ್ ಇದು. ಸೊ ಅದನ್ನು ನಾನು ನಿಮ್ಮ ಹತ್ರ ಡಿಸ್ಪ್ಲೇ ಕೂಡ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮದು ಹಾಲ್ ಬರುತ್ತೆ. ಅಂದರೆ ಮೊದಲನೇಗೆ ಹಾಲ್ ಇದೆ. ಹಾಲಿನ ಪಕ್ಕಕ್ಕೇ ಒಂದು ನೈಋತ್ಯ ಮೂಲೆಗೆ ಮಾಸ್ಟರ್ ಬೆಡ್ರೂಮನ್ನು ಹಾಕಿದ್ದೀವಿ. ಇನ್ನು ಹಾಲಿಂದ ನಾವು ಒಳಗೆ ಎಂಟ್ರಿ ಕೊಟ್ಟರೆ ಫಸ್ಟು ನಮಗೆ ಸಿಕ್ಕುವಂಥದ್ದು ಸೈಡಿಗೆ ಉತ್ತರ ದಿಕ್ಕಿಗೆ ಮತ್ತೊಂದು ಬೆಡ್ರೂಮ್ ಸಿಗತ್ತೆ. ಅದಾದಮೇಲೆ ಈ ಕಡೆ ಬಂದರೆ, ಅಂದರೆ ನೈಋತ್ಯದ ನೆಕ್ಸ್ಟ್ ಬಂದರೆ ಅಲ್ಲಿ ನಮಗೆ ಟಾಯ್ಲೆಟ್ ಬಾತ್ರೂಮ್ ಇದೆ. ಅದಾದಮೇಲೆ ಕಿಚನ್ ಇರುತ್ತೆ. ಕಿಚನ್ ಮತ್ತು ಡೈನಿಂಗ್ ಎರಡೂ ಒಟ್ಟಿಗೆ ಇದೆ. ಅದು ಓಪನ್ ಆಗಿ ಇಟ್ಟಿದ್ದೀವಿ. ಸೊ ಆವಾಗ ಕಟ್ಟಿಸುವಾಗ ಯಾವ ಥರ ನೋಡ್ಕೊಳ್ಳೋದು ನೋಡಬೇಕು ಅನ್ನುವಂಥ ಪ್ಲ್ಯಾನಿಂಗಲ್ಲಿದ್ದೀವಿ. ಇನ್ನು ಕಿಚನಿನ ಪಕ್ಕಕ್ಕೆ ನಾವು ದೇವ್ರ ಮನೆಯನ್ನು ಅಲ್ಲಿ ನಿರ್ಮಾಣ ಮಾಡಿದ್ವಿ. ಅಂದರೆ ಪೂರ್ವಕ್ಕಿದೆ, ಆಗ್ನೇಯಕ್ಕೆ ಅಡುಗೆ ಮನೆ ಇದೆ, ಅದ್ರ ಪಕ್ಕಕ್ಕೆ ಪೂರ್ವಕ್ಕೆ ಇರುವಂಥದ್ದು ದೇವ್ರ ಮನೆ ಇದೆ. ಅದ್ರ ಪಕ್ಕಕ್ಕೆ ಈಶಾನ್ಯಕ್ಕೆ ನಾವೇನು ಮಾಡಿದ್ದೀವಿ, ಸ್ಟಡಿ ರೂಮನ್ನು ಮಾಡ್ಕೊಂಡಿದ್ದೀವಿ. ಸ್ಟಡಿ ರೂಮಿನ ಪಕ್ಕಕ್ಕೆ ಮತ್ತು ಬೆಡ್ರೂಮಿನ ಪಕ್ಕದಲ್ಲಿ ಹಿಂದೆ ಎಕ್ಸಿಟ್ ಆಗಲಿಕ್ಕೆ ಉತ್ತರಕ್ಕೆ, ಉತ್ತರದ ಈಶಾನ್ಯ ಭಾಗಕ್ಕೆ ಹಿಂದೆ ಮನೆಯಿಂದ ಹೊರಗಡೆ ಹೋಗಲಿಕ್ಕೆ ಎಕ್ಸಿಟ್ ಆಗಲಿಕ್ಕೆ ಹಿಂದಿನ ಬಾಗಿಲನ್ನು ಕೂಡ ಅಲ್ಲಿ ಕೊಟ್ಟಿದ್ದೀವಿ. ಇದಿಷ್ಟು ನಮ್ಮ ಪ್ಲ್ಯಾನಿಂಗು. ಒಂದು ಚಿಕ್ಕದಾಗಿರುವಂಥ ಪ್ಲ್ಯಾನಿಂಗು, ಬಟ್ ನಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡಿರುವಂಥದ್ದು. ಇನ್ನು ಇದ್ರ ಮೇಲೆ ನಾವು ಟೆರ್ಕೇಸನ್ನು ಕೂಡ ನೈಋತ್ಯ ಮೂಲೆಗೇ ಇಟ್ಕೊಂಡಿದ್ದೀವಿ. ನೈಋತ್ಯ ಮೂಲೆಯಿಂದನೇ ನಾವು ಟೆರ್ಕೇಸ್ ಮೇಲೆ ಹತ್ತುವಂಥದ್ದು. ಮೇಲ್ ಕೂಡ ಅಷ್ಟೇ ಬಾಡಿಗೆ ಮನೆಗಳನ್ನು ಕಟ್ಟಿಸ್ಬೇಕು ಅನ್ನುವಂಥ ಪ್ಲ್ಯಾನಿಂಗಲ್ಲಿದ್ದೀವಿ. ಸೊ ಬಾಡಿಗೆ ಮನೆಗಳನ್ನು ಕೂಡ ಅಷ್ಟೇ, ಆ ಬಾಡಿಗೆ ಮನೆ ಎರಡೂ ಕೂಡ ಪಶ್ಚಿಮಕ್ಕೆ ಓಪನ್ ಆಗಿಲ್ಲ, ಅಂದರೆ ಪಶ್ಚಿಮಕ್ಕೆ ಮೇನ್ ಡೋರಾಗಿ ನಾವು ಕಟ್ಟಿಸ್ತಾ ಇಲ್ಲ. ಅವುಗಳನ್ನು ಉತ್ತರಕ್ಕೆ ಮುಖ ಮಾಡಿಬಿಟ್ಟು ಎರಡು ಮನೆಗಳನ್ನು ಕೂರಿಸುವಂಥದ್ದು. ಅಂದರೆ ಪ್ಲೇಸನ್ನು ಅಲ್ಲಿ ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನುವಂಥ ಉದ್ದೇಶಕ್ಕೆ ಪ್ಲೇಸಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡಬೇಕು ಅಂತ ಪಶ್ಚಿಮಕ್ಕೆ ಮುಖ ಮಾಡಿಬಿಟ್ರೆ ತುಂಬ ಚಿಕ್ಕದಾಗತ್ತೆ ಬಾಡಿಗೆ ಮನೆಗಳು. ಸೊ ಹಾಗಾಗಿ ಉತ್ತರಕ್ಕೆ ಮುಖ ಮಾಡಿಬಿಟ್ಟು ಎರಡು ಡಬಲ್ ಬೆಡ್ರೂಮಿನ ಎರಡು ಬಾಡಿಗೆ ಮನೆಗಳನ್ನು ಮೇಲ್ಗಡೆ ಕಟ್ಟಿಸುವಂಥ ಪ್ಲ್ಯಾನಿಂಗ್ ಇದೆ. ಸೊ ಇದಿಷ್ಟು ನಾವು ಹಾಕ್ಕೊಂಡಿರುವಂಥ ಪ್ಲ್ಯಾನಿಂಗು. ಸೊ ನೋಡಿ, ನಿಮಗೂ ಕೂಡ ಏನಾದರೂ ಯೂಸಸ್ ಆಗ್ಬೋದು. ನೀವು ಯಾರಾದರೂ ಪಶ್ಚಿಮಕ್ಕೆ ಮುಖ ಮಾಡಿಬಿಟ್ಟು ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡವ್ರಿಗೆ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಅನ್ನುವಂಥ ಉದ್ದೇಶದಿಂದ ನನ್ನ ಮನೆಯ ಪ್ಲ್ಯಾನಿಂಗನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಮನೆಯವರು ರಫನ್ನು ರೆಡಿ ಮಾಡಿದ್ವಿ. ಅದೊಂದು ವಾರನಾದರೂ ತೊಗೊಂಡಿದ್ವಿ ಅಂತ ಅನಿಸುತ್ತೆ ಅದನ್ನೆಲ್ಲ ಸೆಟ್ ಮಾಡಲಿಕ್ಕೆ. ಸೊ ಅಷ್ಟು ಟೈಮನ್ನು ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಹಾಕ್ಕೊಂಡಾದಮೇಲೆ ಇದನ್ನು ನಮ್ಮದೇ ಫೈನಲ್ ಮಾಡೋದು ಬೇಡ ಅಂತ ಅನ್ನಿಸ್ತು ನಮಗೆ. ಏಕೆಂದರೆ ಮತ್ತೇನಾದರೂ ಚೇಂಜಸ್ಮೆಂಟ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ ಕಟ್ಸಿದ ಮೇಲೆ ಅಂತ ಅಂದ್ಬಿಟ್ಟು. ತಾಜಾಣ ಆದರೂ ಮಹಾಜಾಣನ ಕೇಳು ಅನ್ನುವಂಥ ಗಾದೆ ಮಾತಿಲ್ವಾ? ಸೊ ಅದಕ್ಕೋಸ್ಕರ ನಮ್ಮ ಬ್ರದರ್ನೊಬ್ಬರನ್ನ ಮತ್ತು ನಮ್ಮ ಸಾಯಿಬಾಬಾ ಗುಡಿಯ ಒಂದು ಅರ್ಚಕರಿದ್ದಾರೆ. ಸೊ ಅವರು ಕೂಡ ಅಷ್ಟೇ ಎಲ್ಲ ಒಂದು, ಸೊ ಅವರಿಗೆ ಕೂಡ ತೋರಿಸಿದ್ವಿ. ಅವರು ಕೂಡ ತೋರಿಸಿದಾಗ ಎಲ್ಲ ಕರೆಕ್ಟ್ ಇದೆ, ಒಂದು ಸ್ವಲ್ಪ ಏನೋ ಚಿಕ್ಕ ಪುಟ್ಟದ್ದು ಸ್ವಲ್ಪ ಚೇಂಜಸ್ಮೆಂಟ್ ಮಾಡಿದರು. ಅದಾದಮೇಲೆ ಫೈನಲ್ಲಾಗಿ ನಾವು ಇಂಜಿನಿಯರಿಗೆ ಕೊಟ್ಟಿರುವಂಥದ್ದು. ಇಂಜಿನಿಯರ್ಗೆ ಪ್ಲ್ಯಾನನ್ನು ರೆಡಿ ಮಾಡಿ ನಮಗೆ ಈ ಥರ ಬೇಕು, ಈ ಥರನೇ ರೆಡಿ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಇಂಜಿನಿಯರ್ ಕಡೆ ಕೊಟ್ಟಿದ್ವಿ. ಸೊ ಅವರು ಫೈನಲಾಗಿ ನಮಗೆ ರೆಡಿ ಮಾಡಿ ಕೊಟ್ಟಿರುವಂಥದ್ದು. ಇವಾಗ ನಿಮಗೆ ನಾನಿಲ್ಲಿ ಡಿಸ್ಪ್ಲೇ ತೋರಿಸ್ತಾ ಇದ್ದೀನಲ್ವ, ಇದು ಒಂದು ಇಂಜಿನಿಯರ್ ನಮಗೆ ರೆಡಿ ಮಾಡಿ ಕೊಟ್ಟಿರುವಂಥ ಒಂದು ರಫ್ ಆದಂಥ ಪ್ಲ್ಯಾನಿಂಗು. ಸೊ ಅದನ್ನೇ ನಿಮ್ಮ ಹತ್ರ ನಾನಿಲ್ಲಿ ಡಿಸ್ಪ್ಲೇ ಮಾಡಿರುವಂಥದ್ದು. ಮುಂದೆ ಯಾರಾದರೂ ಮನೆ ಕಟ್ಟಿಸ್ಬೇಕು ಅಂತ ಅಂತಿದ್ರೆ ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಉದ್ದೇಶದಿಂದ ಹೇಳ್ತಾ ಇರುವಂಥದ್ದು. ನಾವೇ ಸ್ವಲ್ಪ ಪ್ಲ್ಯಾನಿಂಗ್ ಹಾಕಿಬಿಟ್ಟು ಎಲ್ಲ ಮಾಡಿ ಕರೆಕ್ಟಾಗಿ ಕೊಟ್ವಿ ಅಂತ ಹೇಳಿದರೆ ಸ್ವಲ್ಪ ಅಮೌಂಟು ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಮಗೂ ಕೂಡ ಒಂಥರ ಪ್ರೀತಿ ಇರುತ್ತೆ. ಮನೆ ಕಟ್ಟುವಂಥದ್ದು ಪ್ರತಿಯೊಬ್ಬರ ಒಂದು ಕನಸಾಗಿರುತ್ತೆ. ಅಮೌಂಟ್ ಇದ್ದಂಥವ್ರು ಶ್ರೀಮಂತರು ಹೇಗೋ ಕಟ್ಟಿಸ್ಬಿಡ್ತಾರೆ. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಸುಂದರವಾದಂಥ ಕನಸಿನ ಮನೆಯನ್ನು ಕಟ್ಕೋಬೇಕು ಅಂತಂದರೆ ಸಾಕಷ್ಟು ಕನಸನ್ನು ಇಟ್ಕೊಂಡಿರ್ತೀವಿ. ಅದರಲ್ಲಿ ಪೈಸೆ ಪೈಸೆನೂ ಕೂಡ ಕೂಡಿಟ್ಬಿಟ್ಟು ಕಟ್ಟಿಸ್ತಾ ಇರ್ತೀವಿ. ಸೊ ಅದು ಹಾಗಾಗಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ನಮ್ಮ ಒಂದು ಶ್ರಮನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಾವು ಈ ಥರ ಪ್ಲ್ಯಾನ್ ಎಲ್ಲ ಹಾಕ್ಕೊಂಡು ಈ ಥರನೇ ಇರಬೇಕು, ನಮ್ಮದೇ ಆದಂಥ ಒಂದು ಡ್ರೀಮ್ ಹೌಸ್ ಈ ಥರ ಇರಬೇಕು ಅಂತ ನಾವು ಅಂದ್ಕೊಂಡಿರ್ತೀವಲ್ವ, ಆ ಥರ ಆದಾಗ ನಮ್ಗೆ ತುಂಬ ಖುಷಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಅದನ್ನೇ ಮಾಡ್ತಾ ಇರುವಂಥದ್ದು. ನಿಮಗೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಗೆ ಯಾರಿಗಾದರೂ ಬೇಕಿದ್ದರೂ ಕೂಡ ನೀವು ಇದೇ ಥರದ ಒಂದು ಪ್ಲ್ಯಾನಿಂಗನ್ನು ಹಾಕ್ಕೋಬೋದು. ಸೊ ಇದನ್ನೇ ಹಾಕ್ಕೋಬೇಕು ಅಂತ ಅಲ್ಲ ನಾನು ಹೇಳ್ತಾ ಇರುವಂಥದ್ದು. ಸೊ ಈ ಒಂದು ಐಡಿಯಾದ ಮೇಲೆ ನೀವು ನಿಮ್ಮ ಒಂದು ಪ್ಲೇಸ್ಮೆಂಟ್ ಯಾವ ಥರ ಇದೆಯೋ ಆ ಥರ ನೀವು ಕೂಡ ಸೆಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಹಾಕುವಾಗ ನಿಜವಾಗ್ಲೂ ತುಂಬಾ ಟೆನ್ಷನ್ ಆಗ್ತಿರತ್ತೆ. ತುಂಬ ಅಂದರೆ ತುಂಬಾ ರಾತ್ರಿ ಎಲ್ಲ ನಿದ್ದೆನೇ ಬರ್ತಾ ಇರಲ್ಲ. ಸೊ ನಮಗಂತೂ ಹಾಗೇ ಆಗಿತ್ತು ಅಂತ ಹೇಳ್ಬೋದು. ನೈಟೆಲ್ಲ ಈ ಥರ ಹಾಕಿದ್ರೆ ಹೇಗೆ, ಈ ಥರ ಹಾಕಿದರೆ ಹೇಗೆ ಅಂತ ಅನ್ನುವಂಥದ್ದು, ಬೇರೆ ಬೇರೆ ಮನೆಗಳನ್ನು ನೋಡುವಂಥದ್ದು, ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಡಿಸೈನ್ಸನ್ನು ನೋಡುವಂಥದ್ದು, ಎಲ್ಲ ಥರದಿಂದನೂ ನೋಡೋದು ನೋಡೋದು ಆ ಥರ ಆಗ್ತಾಯಿತ್ತು ಅಂತ ಹೇಳ್ಬೋದು. ಸೊ ಇದೊಂಥರ ಸ್ವೀಟ್ ಮೆಮೊರಿ. ಏಕೆಂದರೆ ಒಂದು 8-10 ದಿನ ನಾವು ಅದ್ರ ಬಗ್ಗೆನೇ ಸಾಕಷ್ಟು ಸರ್ಚ್ ಮಾಡಿ ಈ ಥರ ಹಾಕಿದರೆ ಹೇಗೆ, ಈ ಥರ ಹಾಕಿದರೆ ಹೇಗೆ ಅಂತ ಎಷ್ಟು ಪ್ಲ್ಯಾನ್ಗಳನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಅಂತಲೂ ಗೊತ್ತಿಲ್ಲ. ಸೊ ಅಷ್ಟು ಹಾಗೆಯೇ ಹಾಕೋವರೆಗೂ ಒಂಥರ ಆದರೆ, ಹಾಕಿ ಆದಮೇಲೆ ಅದನ್ನು ಎಸ್ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಯಾರು ತಿಳಿದವ್ರಿಗೆ ತೋರಿಸಿದಾಗ ಅವ್ರು ಎಸ್ ಅಂದಾಗಲೂ ಕೂಡ ಅಷ್ಟೇ ಖುಷಿಯಾಗುವಂಥದ್ದು, ಸಿಕ್ಕಾಪಟ್ಟೆ ಖುಷಿಯಾಗಿರುವಂಥದ್ದು. ವಾವ್, ನಾವು ಅಂದ್ಕೊಂಡಿರುವಂಥ ರೀತಿ ಆಗ್ತಾಯಿದೆ ಅಂತ. ಇನ್ನು ಫೈನಲ್ ಆಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಇನ್ನು ಅದ್ರ ಪ್ರೊಸೆಸ್ಸು ಕೂಡ ಕಂಟಿನ್ಯೂ ಆಗುತ್ತೆ. ಸೊ ಫೈನಲಿ ಇವಾಗ ನಮ್ಮದು ಪ್ಲ್ಯಾನಿಂಗ್ ರೆಡಿಯಾಗಿದೆ. ಸೊ ಇದು ನಮ್ಮ ಮನೆಯ ಒಂದು ಹೊಸ ಮನೆಯ ಪ್ಲಾನಿಂಗ್ ಇದಾಗಿದೆ. ಸೊ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.